ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. prajwal revanna ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನು ನಿಮ್ಮ ಮುಂದೆ ಇಡಬೇಕು. ಪ್ರಕರಣದ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಹಿಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಅನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಹೀಗಾಗಿ ಮತ್ತೊಮ್ಮೆ ಅದನ್ನು ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಈಗ ನಾನು ಪ್ರಸ್ತಾಪ ಮಾಡ್ತಿರುವಂತಹ ವಿಚಾರ ಅಂದ್ರೆ, ನಿಮ್ಮಲ್ಲಿ ಒಂದಷ್ಟು ಮಂದಿ ಈಗಲೂ ಕೂಡ ಪ್ರಜ್ವಲ್ ರೇವಣ್ಣರನ್ನ ಸಮರ್ಥನೆ ಮಾಡ್ಕೊಳ್ತಿದ್ದೀರಿ. ಆ ವಿಡಿಯೋ ಫೇಕ್, ಆ ವಿಡಿಯೋದಲ್ಲಿ ಇರುವಂತವರು ಪ್ರಜ್ವಲ್ ರೇವಣ್ಣ ಅಲ್ಲ ಎನ್ನುವಂತ ಮಾತನ್ನ ಹೇಳ್ತಾ ಇದ್ದೀರಿ. ಅಂಥವರಿಗೋಸ್ಕರ ಈ ವಿಚಾರವನ್ನ ಹೇಳ್ತಾ ಹೋಗ್ತೀನಿ. ಬಂಧುಗಳೇ, ನಿಮ್ಮಲ್ಲಿ ಎಷ್ಟೋ ಜನ ಆ ವಿಡಿಯೋವನ್ನ ಗಮನಿಸಿಲ್ಲ, ವೈರಲ್ ಆಗಿರುವಂತಹ ಫೋಟೋಸ್ಗಳನ್ನ ಗಮನಿಸಿಲ್ಲ. ಈ ಕಾರಣಕ್ಕಾಗಿ ನಿಮಗೆ ಈ ಕ್ಷಣಕ್ಕೂ ಕೂಡ ಅದು ಫೇಕ್, ಮಾರ್ಫಿಂಗ್ ಮಾಡಿದ್ದಾರೆ, ಡೀಪ್ ಫೇಕ್, ಹಾಗಾಗಿದೆ ಹೀಗಾಗಿದೆ ಎನ್ನುವಂತ ಸಂಗತಿಯನ್ನ ಹೇಳ್ತಾ ಇದ್ದೀರಿ. ಯಾಕೆ ನಿಮ್ಮಲ್ಲಿ ಒಂದಷ್ಟು ಜನ ಈ ವಿಡಿಯೋವನ್ನ ನೋಡಿಲ್ಲ ಅಂತಂದ್ರೆ, ರಮೇಶ್ ಜಾರಕಿಹೊಳಿ ವಿಚಾರದಲ್ಲಿ ಹೇಗಾಯ್ತು ಅಂದ್ರೆ, ಅವರ ವಿಡಿಯೋವನ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿಬಿಟ್ರು. ಹೀಗಾಗಿ ಯೂಟ್ಯೂಬ್, ಫೇಸ್ಬುಕ್, ಬೇರೆ ಬೇರೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಯ್ತು. ನೀವೆಲ್ಲರೂ ಕೂಡ ಗಮನಿಸಿದ್ರಿ, ಅದು ಫೇಕ್ ಅಲ್ಲ ಅನ್ನೋದು ನಿಮ್ಗೆ ಅರಿವಾಯ್ತು. ಅದಾದ ಬಳಿಕ ಮತ್ತೋರ್ವ ಬಿಜೆಪಿಯ ಪ್ರಮುಖ ನಾಯಕನ ವಿಚಾರದಲ್ಲೂ ಕೂಡ ಹಾಗೆ ಆಗಿತ್ತು. ಅದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯ್ತು, ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಯ್ತು. ಈ ಹಿಂದೆ ಕಾಂಗ್ರೆಸ್ನ ನಾಯಕ ಮೇಟಿ ಪ್ರಕರಣದಲ್ಲೂ ಕೂಡ ಹಾಗೆ ಆಗಿತ್ತು. ಆದ್ರೆ ಈ ಪ್ರಕರಣದಲ್ಲಿ ಏನಾಯ್ತು ಅಂದ್ರೆ, ಬಂಧುಗಳೇ, ನಿಮ್ಮಲ್ಲಿ ಎಷ್ಟೋ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ, ಸೋಷಿಯಲ್ ಮೀಡಿಯಾ ಇದೀಗ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಅಂದ್ರೆ ಯಾವ ರೀತಿಯಾಗಿ ಅಂದ್ರೆ, ರೂಲ್ಸ್ ವಿಚಾರದಲ್ಲಿ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಇಂತಹ ವಿಡಿಯೋಗಳನ್ನ ಫೇಸ್ಬುಕ್ಕಿಗೆ ಈಗ ಅಪ್ಲೋಡ್ ಮಾಡುವ ಹಾಗಿಲ್ಲ. ಯಾರಾದ್ರೂ ಅಪ್ಲೋಡ್ ಮಾಡಿದ್ರು ಅಂತಾದ್ರೆ ಅವರ ಪೇಜ್ ಕಂಪ್ಲೀಟ್ ಆಗಿ ಬ್ಲಾಕ್ ಆಗಿ ಬಿಡುತ್ತೆ. ಯೂಟ್ಯೂಬ್ಗೆ ಇಂತಹ ವಿಡಿಯೋವನ್ನ ಯಾವುದೇ ಕಾರಣಕ್ಕೂ ಅಪ್ಲೋಡ್ ಮಾಡುವ ಹಾಗಿಲ್ಲ. ಯೂಟ್ಯೂಬ್ ಅಂತೂ ಅಂಥದನ್ನ ಎಂಟರ್ಟೈನ್ ಮಾಡೋದಿಲ್ಲ, ಅದನ್ನು ಸರಿಯಾದ ರೀತಿಯಲ್ಲಿ ರಿಸೀವ್ ಕೂಡ ಮಾಡೋದಿಲ್ಲ. ಇನ್ನು ಇನ್ಸ್ಟಾಗ್ರಾಮ್ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಈ ವಿಡಿಯೋ ನಿಮಗೆ ಸಿಗ್ತಾ ಇಲ್ಲ. ಹೀಗಾಗಿ ಫೇಸ್ಬುಕ್ ಅಲ್ಲಿ ವೈರಲ್ ಆಗ್ತಾ ಇಲ್ಲ. ಗೂಗಲ್ ನಲ್ಲಿ ಅತಿ ಹೆಚ್ಚು ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಟಾಪಿಕ್ ಯಾವ್ದು ಗೊತ್ತಾ? prajwal revanna viral video ಅಂತ ಅತಿ ಹೆಚ್ಚು ಜನ ಅದನ್ನ ಸರ್ಚ್ ಮಾಡಿದ್ದಾರೆ. ಆದ್ರೆ ನಿಮಗೆ ಗೂಗಲ್, ಯೂಟ್ಯೂಬ್, ಫೇಸ್ಬುಕ್ ಇಲ್ಲೆಲ್ಲೂ ಕೂಡ ಸಿಗೋದಿಲ್ಲ. ಇದು ವೈರಲ್ ಆಗೋದಕ್ಕೆ ಸಿಗುವಂತ ಅವಕಾಶ ಅಂದ್ರೆ ಕೇವಲ ವಾಟ್ಸಪ್, ಟೆಲಿಗ್ರಾಮ್ ಇಂತಹ ಒಂದಷ್ಟು ಆಪ್ಗಳಲ್ಲಿ ಮಾತ್ರ. ಹೀಗಾಗಿ ಒಂದಷ್ಟು ಜನಕ್ಕೆ ವಾಟ್ಸಪ್ ನಲ್ಲಿ ಸಿಕ್ಕಿರುತ್ತೆ, ಒಂದಷ್ಟು ಜನರಿಗೆ ಟೆಲಿಗ್ರಾಮ್ ನಲ್ಲಿ ಸಿಕ್ಕಿರುತ್ತೆ. ಇನ್ನುಳಿದಂತೆ ನಿಮಗೆ ಫೇಸ್ಬುಕ್ ನಲ್ಲಿ ಸಿಕ್ಕಿರೋದಿಲ್ಲ, ಯೂಟ್ಯೂಬ್ ನಲ್ಲಿ ಸಿಕ್ಕಿರೋದಿಲ್ಲ, ಇನ್ಸ್ಟಾಗ್ರಾಮ್ ನಲ್ಲಿ ಸಿಕ್ಕಿರೋದಿಲ್ಲ. ಇವೆಲ್ಲವೂ ಕೂಡ ಅತಿ ಹೆಚ್ಚು ವೈರಲ್ ಆಗುವಂತ ವೇದಿಕೆ, ಅಲ್ಲೆಲ್ಲೂ ಕೂಡ ಸಿಗೋದಿಲ್ಲ. ಯಾಕಂದ್ರೆ ಅಲ್ಲೆಲ್ಲೂ ಕೂಡ ಈ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಜೊತೆಗೆ ಈ ವಿಡಿಯೋವನ್ನ ಹರಿಬಿಟ್ಟಿದ್ದಿಲ್ಲಪ್ಪ ಅಂದ್ರೆ ಪೆನ್ ಡ್ರೈವ್ ಮೂಲಕ. ರಮೇಶ್ ಜಾರಕಿಹೊಳಿ ಕೇಸಲ್ಲಿ ಏನಾಯ್ತು ಅಂದ್ರೆ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ರು. ಆದ್ರೆ ಇಲ್ಲಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡುವಂತ ಕೆಲಸವನ್ನ ಮಾಡಲಿಲ್ಲ, ಅದರ ಬದಲಾಗಿ ಪೆನ್ ಡ್ರೈವ್ ನಲ್ಲಿ ವೈರಲ್ ಮಾಡುವಂತ ಕೆಲಸವನ್ನ ಮಾಡಿದ್ರು. ಹೀಗಾಗಿ ನಿಮಗೆಲ್ಲೂ ಕೂಡ ಈ ವಿಡಿಯೋ ಸಿಗ್ತಾ ಇಲ್ಲ. ವಿಡಿಯೋ ಸಿಗದಂತ ಕಾರಣಕ್ಕಾಗಿ, ವಿಡಿಯೋವನ್ನ ನೋಡದಂತ ಕಾರಣಕ್ಕಾಗಿ ನಿಮಗೆ ಅದರ ತೀವ್ರತೆ, ಅದರ ಗಂಭೀರತೆ ಯಾವುದು ಕೂಡ ಅರ್ಥ ಆಗ್ತಿಲ್ಲ. ಅದು ಫೇಕು, ಮತ್ತೊಂದು ಮಗದೊಂದು ಅಂತ ಹೇಳ್ತಾ ಇದ್ದೀರಿ. ಒಂದು ವಿಡಿಯೋ ಫೇಕ್ ಮಾಡಬಹುದು, ಎರಡು ವಿಡಿಯೋ ಫೇಕ್ ಮಾಡಬಹುದು, ಡೀಪ್ ಫೇಕ್ ಮಾಡಬಹುದು. ಆದ್ರೆ ಇಷ್ಟೊಂದು ವಿಡಿಯೋಗಳನ್ನ ಡೀಪ್ ಫೇಕ್, ಇನ್ನೊಂದು ಫೇಕ್ ಮಾಡೋದಿಕ್ಕೆ ಸಾಧ್ಯ ಇಲ್ಲ. ಮತ್ತೊಂದು ಒಂದೆರಡು ವಿಡಿಯೋ ಇಲ್ಲ, ಬೇಕಾದಷ್ಟು ವಿಡಿಯೋಗಳಿದ್ದಾವೆ. ಜೊತೆಗೆ ವಿಡಿಯೋವನ್ನ ನೋಡ್ತಿದ್ದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅದು ಫೇಕ್ ಮಾಡುವಂತ ವಿಡಿಯೋ ಅಲ್ವೇ ಅಲ್ಲ ಅಂತ ಹೇಳಿ. ಆಯ್ತಪ್ಪ, ಅದು ಪ್ರಜ್ವಲ್ ರೇವಣ್ಣರೇ ಅಲ್ಲ ಅಂತ ಇಟ್ಕೊಳ್ಳೋಣ. ಹಾಗಾದ್ರೆ ಯಾರು ಅದಾದ್ರೂ ಬೇಕಲ್ಲ, ಅದನ್ನ ನಾವಿಲ್ಲಿ ಪ್ರಶ್ನೆ ಮಾಡ್ತಿರೋದು. ಸಣ್ಣ ಪುಟ್ಟದವರಿಗೆ, ಯಾವುದೇ ಇನ್ಫ್ಲುಯೆನ್ಸ್ ಇಲ್ದಂಥವರಿಗೆ ಇಷ್ಟೊಂದು ಮಹಿಳೆಯರ ಜೊತೆಗೆ ಸರಸ ಆಡೋದಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಯಾರೋ ಒಬ್ರು ಪ್ರಭಾವಿಗಳಂತೂ ಇದ್ದೇ ಇದ್ದಾರಲ್ಲ, ಸದ್ಯಕ್ಕೆ ಪ್ರಜ್ವಲ್ ರೇವಣ್ಣ ಎನ್ನುವಂತ ಅನುಮಾನ. ಇದು ಒಂದಾಯ್ತಾ. ಮತ್ತೊಂದು ಪ್ರಮುಖವಾದಂಥ ವಿಚಾರವನ್ನು ಪ್ರಸ್ತಾಪ ಮಾಡ್ತೀವಿ. ನೀವೆಲ್ಲರೂ ಕೂಡ ಫೇಕ್ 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 ಅಂತ ಹೇಳ್ತಿದ್ದೀರಿ, ಆದ್ರೆ ಕುಮಾರಸ್ವಾಮಿಯವರು ಎಲ್ಲೂ ಕೂಡ ಇದು ಫೇಕ್ ಎನ್ನುವಂತ ಮಾತನ್ನ ಹೇಳ್ತಾ ಇಲ್ಲ. ಸ್ವತಃ ಕುಮಾರಸ್ವಾಮಿಯವರೇ ಹೇಳ್ತಿದ್ದಾರೆ, ಉಪ್ಪು ತಿಂದವನು ನೀರು ಕುಡಿಯಲೇಬೇಕು, ನಮ್ಮ ಕ್ಷಮೆ ಇಲ್ಲ, ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗಲಿ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಕುಮಾರಸ್ವಾಮಿಯವರಿಗೆ ಏನಾದ್ರೂ ಡೌಟ್ ಇತ್ತು ಅಂತ ಆಗಿದ್ರೆ, ಅನುಮಾನ ಇತ್ತು ಅಂತ ಆಗಿದ್ರೆ ಕುಮಾರಸ್ವಾಮಿಯವರೇ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ಇದು ಫೇಕ್ ವಿಡಿಯೋ ರೀ, ಯಾರೋ ಬೇಕಂತ ನಮ್ಮ ಕುಟುಂಬದ ವಿರುದ್ಧ ಪಿತೂರಿ ಮಾಡಿದ್ದಾರೆ ಅಂತ. ಕುಮಾರಸ್ವಾಮಿ ಅವರು ಮುಂದುವರೆದು ಹೇಳ್ತಿದ್ದಾರೆ, ನಮ್ಮ ಕುಟುಂಬ ಅಂದ್ರೆ ನಾನು ಮತ್ತೆ ದೇವೇಗೌಡರು ಮಾತ್ರ, ಬೇರೆಯವ್ರ ಬಗ್ಗೆ ನನ್ನ ಹತ್ರ ಕೇಳಬೇಡಿ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಅಂದ್ರೆ ಕುಮಾರಸ್ವಾಮಿಯವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ, ಅವರ ಕುಟುಂಬದವರು ಕುಮಾರಸ್ವಾಮಿ, ಅಂಥದ್ರಲ್ಲಿ ಹೊರಗಿನವರಾಗಿ ನಾವು ಫೇಕು ಇಲ್ಲ ಪಾಪ ಅಯ್ಯೋ ಪುಣ್ಯಾತ್ಮ ಅಂತ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಏನ್ ಹೇಳ್ಬೇಕು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಹಾಗೆ ಇನ್ನೊಂದು ವಿಚಾರ, ಭವಾನಿ ರೇವಣ್ಣರ ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡ್ತೀನಿ. 1.5 ಕೋಟಿ ಕಾರ್ ಅನ್ಸುತ್ತೆ, ಅವರು 1.5 ಕೋಟಿನ ಎಷ್ಟೋ ಕೋಟಿ ಪ್ರಸ್ತಾಪ ಮಾಡ್ತಾರೆ. ಏ ಇದು 1.5 ಕೋಟಿ ಕಾರ್, ಇದಕ್ಕೆ ಡ್ಯಾಮೇಜ್ ಮಾಡ್ಬಿಟ್ರಾ, ಇಲ್ಲಿ ಯಾಕೆ ಬಂದು ಹೊಡೆದ್ಬಿಟ್ಟೆ ನೀನು, ಬೇರೆ ಕಡೆ ಹೋಗಿ ಸಾಯ್ಬೇಕಿತ್ತು ನೀನು, ಹಾಗೆ ಹೀಗೆ ಅಂತ ಹೇಳ್ತಾರೆ. ಕಾರಿಗೆ ಜಸ್ಟ್ ಟಚ್ ಆಗಿದ್ದಕ್ಕೆ ಭವಾನಿ ರೇವಣ್ಣ ಸುಮ್ಮನೆ ಇರ್ಲಿಲ್ಲ. ಜನ ಸುತ್ತಮುತ್ತ ನೋಡ್ತಿದ್ದಾರೆ, ವಿಡಿಯೋ ವೈರಲ್ ಆಗಬಹುದು ಅಂತ ಅವರ ಗಮನಕ್ಕೆ ಬಂದು ಕೂಡ ಅವರ ಸಿಟ್ಟು ತಣ್ಣಗಾಗ್ಲಿಲ್ಲ, ಜೋರ್ ಜೋರಾಗಿ ಕಿರುಚಾಡ್ತಾರೆ. ಆ ಸಣ್ಣ ವಿಚಾರಕ್ಕೆ ಕಿರುಚಾಡಿದಂತ ಭವಾನಿ ರೇವಣ್ಣ ಇವತ್ತು ಅವರ ಕುಲಪುತ್ರ prajwal revanna ಬಗ್ಗೆ ಇಷ್ಟೆಲ್ಲ ಆರೋಪ ಬಂದಂತ ಸಂದರ್ಭದಲ್ಲಿ ಸೈಲೆಂಟ್ ಆಗಿ ಇರ್ತಾ ಇದ್ರ? ಸಾಧ್ಯನೇ ಇಲ್ಲ. ಸ್ವತಃ ಭವಾನಿ ರೇವಣ್ಣರೇ ಮಾಧ್ಯಮಗಳ ಮುಂದೆ ಬರ್ತಾ ಇದ್ರು, ಎಲ್ಲರನ್ನು ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಾ ಇದ್ರು, ಎಲ್ಲರನ್ನು ಜಾಡಿಸಿ ಬಿಡ್ತಾ ಇದ್ರು, ಎಲ್ರಿಗೂ ಸರಿಯಾದ ರೀತಿಯಲ್ಲಿ ಉಗಿಯುವಂತ ಕೆಲಸವನ್ನ ಮಾಡ್ತಾ ಇದ್ರು. ಮಗನ ವಿಚಾರದಲ್ಲಿ ಯಾಕ್ರೆ ಹಿಂಗ್ ಮಾಡ್ತಿದ್ದೀರಿ ಅಂತ ಪ್ರಶ್ನೆ ಮಾಡ್ತಾ ಇದ್ರು. ಆದ್ರೆ ರೇವಣ್ಣ ಮಾಧ್ಯಮಗಳ ಮುಂದೆ ಬರ್ತಿಲ್ಲ, ಅವರ ಪತ್ನಿ ಭವಾನಿ ರೇವಣ್ಣ ಮಾಧ್ಯಮಗಳ ಮುಂದೆ ಬರ್ತಿಲ್ಲ, ಹಾಗೆ ಅವರ ಇನ್ನೋರ್ವ ಮಗ ಸೂರಜ್ ರೇವಣ್ಣ ಮಾಧ್ಯಮಗಳ ಮುಂದೆ ಬರ್ತಿಲ್ಲ. ಅವರ ಕುಟುಂಬದ ಯಾರೊಬ್ಬರು ಕೂಡ, ಕುಮಾರಸ್ವಾಮಿ ಬಿಡಿ, ನಾನು ಅವ್ರ ಕುಟುಂಬದವರೇ ಅಲ್ಲ ಅಂತಿದ್ದಾರೆ, ಹೀಗಾಗಿ ಅವ್ರನ್ನ ಇದಕ್ಕೆ ಪರಿಗಣಿಸೋಕ್ಕಾಗೋದಿಲ್ಲ. ಅವರ ಕುಟುಂಬದ ಯಾರೊಬ್ಬರು ಕೂಡ ಮಾಧ್ಯಮದ ಮುಂದೆ ಬರ್ತಾ ಇಲ್ಲ, ಅವರೆಲ್ಲರೂ ಕೂಡ ಸೈಲೆಂಟ್ ಆಗಿಯೇ ಇದ್ದಾರೆ. prajwal revanna ಹಾಗೆ ಮಾಡಿಲ್ಲ ಹೀಗ್ ಮಾಡಿಲ್ಲ ಅಂತ ಸಮರ್ಥಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಕಾರ್ ವಿಚಾರಕ್ಕೆ ಬಿಟ್ಟಿರ್ಲಿಲ್ಲ ಭವಾನಿ ರೇವಣ್ಣ, ಇನ್ನು ಮಗನ ವಿಚಾರಕ್ಕೆ ಹೋದ್ರೆ ಬಿಡ್ತಾ ಇದ್ರ? ಯೋಚನೆ ಮಾಡಿ, ನಾನು ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ. ಈಗ JDS ನಾಯಕರ ವಿಚಾರಕ್ಕೆ ಬರೋಣ. GT ದೇವೇಗೌಡರು ಪ್ರೆಸ್ ಮೀಟ್ ಮಾಡಿದ್ರು, ಶರವಣ ಮಾತಾಡಿದ್ರು, ಅವರ ಕುಟುಂಬಕ್ಕೆ ಬಹಳ ಆಪ್ತರಾಗಿರುವಂಥವ್ರು ಇವರೆಲ್ಲರೂ ಕೂಡ. ಇವ್ರು ಯಾರು ಕೂಡ ಎಲ್ಲೂ ಸಮರ್ಥನೆ ಮಾಡ್ಕೊಳ್ತಿಲ್ಲ. ಅವರೇ ಬಾಯ್ಬಿಟ್ಟು ಹೇಳ್ತಿದ್ದಾರೆ, ನಾವು ಸಮರ್ಥನೆ ಮಾಡ್ಕೊಳ್ಳಲ್ಲ ರೀ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ ಅಂತ ಹೇಳ್ತಿದ್ದಾರೆ. ಅವ್ರು ಯಾರು ಕೂಡ ಇದು ಫೇಕ್ ವಿಡಿಯೋ, ಕಾಂಗ್ರೆಸ್ನವರ ಕುತಂತ್ರ, ಅವ್ರ ಕುತಂತ್ರ, ಇವ್ರ ಕುತಂತ್ರ ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಆದ್ರೆ ನಾವು ಮಾತ್ರ ಒಂದಷ್ಟು ಮಂದಿ ಇದು ಫೇಕ್ ವಿಡಿಯೋ, ಇದು ಮಾರ್ಫಿಂಗ್ ವಿಡಿಯೋ, ಆ ವಿಡಿಯೋ, ಈ ವಿಡಿಯೋ, ಅವ್ರ ಕುತಂತ್ರ, ಇವ್ರ ಕುತಂತ್ರ ಎನ್ನುವಂತ ಮಾತನ್ನು ಹೇಳ್ತಿದ್ದೀವಿ. ಇನ್ನು ಸ್ವತಃ JDSನ ಶಾಸಕರೇ ಇದೀಗ ದೇವೇಗೌಡರಿಗೆ ಪತ್ರ ಬರೆತಿದ್ದಾರೆ, ದಯವಿಟ್ಟು ಪ್ರಜ್ವಲ್ ರೇವಣ್ಣರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಪಕ್ಷದ ಮಾನ ಮರ್ಯಾದೆ ಉಳಿಸಿ, ಇದು ಹೀಗೆ ಆಗಬಿಟ್ರೆ ಪಕ್ಷಕ್ಕೆ ದೊಡ್ಡ ಮಟ್ಟಿಗೆ ಡ್ಯಾಮೇಜ್ ಆಗುತ್ತೆ. ಇನ್ನು 14 ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇದೆ, ನಾವು ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿದ್ದೇವೆ, ನಮ್ಮ ಎಡವಟ್ಟಿನಿಂದಾಗಿ ಬಿಜೆಪಿಗೆ ಸಮಸ್ಯೆ ಆಗಬಹುದು ಎನ್ನುವಂತ ಮಾತನ್ನ ಅವರು ಕೂಡ ಹೇಳ್ತಾ ಇದ್ದಾರೆ. ಇಷ್ಟಾದ ಮೇಲೂ ಕೂಡ ನಾವು ಫೇಕ್ ಅಂತ ವಾದ ಮಾಡೋದಿಕ್ಕೆ ಸಾಧ್ಯ ಆಗತ್ತಾ? ಇಂಥದ್ದೊಂದು ಸಂಗತಿಯನ್ನ ನಿಮ್ಮ ಮುಂದೆ ಇಡಬೇಕಾಗಿತ್ತು. ಆ ಸಂಗತಿಯನ್ನ ಇಡುವಂತ ಕೆಲಸವನ್ನ ಮಾಡಿದ್ದೇನೆ. ಕೊನೆಯದಾಗಿ ನಂದೊಂದು ಆಗ್ರಹ ಇಷ್ಟೇ, ದಯವಿಟ್ಟು ದೇವೇಗೌಡರು ಅಥವಾ ರೇವಣ್ಣನವರು ಅಥವಾ ಭವಾನಿ ರೇವಣ್ಣ ಅವ್ರ ಕುಟುಂಬದವ್ರು ಯಾರಾದ್ರೊಬ್ರು ಬಂದು ಮಾಧ್ಯಮಗಳ ಮುಂದೆ ಮಾತಾಡ್ಲಿ, ಅವರಾಗೆ ಹೇಳಿ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ ಅಂತ. ಕುಮಾರಸ್ವಾಮಿ ಅವರು ಆ ಧೈರ್ಯವನ್ನು ತೋರಿಸಿದ್ರು, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ಉಪ್ಪು ತಿಂದವನು ನೀರು ಕುಡೀಲಿ ಅಂತ. ಅವ್ರ ಕುಟುಂಬದಲ್ಲಿ ಯಾರಾದ್ರೂ ಒಬ್ರು ಪ್ರೆಸ್ ಮೀಟ್ ಮಾಡಿ ಒಂದು ಸ್ಪಷ್ಟನೆಯನ್ನು ಕೊಟ್ಬಿಟ್ರೆ ಜನರಿಗೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ. ಚುನಾವಣೆಯ ಸಂದರ್ಭದಲ್ಲಿ ಕೈ ಮುಕ್ಕೊಂಡು ಮನೆ ಮನೆಗೆ ಹೋಗ್ತೀರಿ, ಬೇರೆ ಬೇರೆ ಸಂದರ್ಭದಲ್ಲಿ ಜನರ ಹತ್ರ ಹೋಗಿ ಕೈ ಮುಗಿತೀರಿ. ಆದ್ರೆ ಇಂಥ ಒಂದು ತಪ್ಪು ಕುಟುಂಬದಿಂದ ಆದಂಥ ಸಂದರ್ಭದಲ್ಲೂ ಕೂಡ ಜನರ ಮುಂದೆ ಬರಬೇಕಾಗತ್ತೆ, ಕ್ಲಾರಿಟಿ ಕೊಡಬೇಕಾಗತ್ತೆ, ಜನರ ಮುಂದೆ ಧೈರ್ಯವಾಗಿ ಮಾತನಾಡಿಸುವಂತ ಗಟ್ಸನ್ನ ತೋರಿಸ್ಬೇಕಾಗತ್ತೆ. ಕಾರಿನ ವಿಚಾರದಲ್ಲಿ ಭವಾನಿ ರೇವಣ್ಣ ಯಾವ ಗಟ್ಸನ್ನ ತೋರಿಸಿದ್ರು, ಯಾವ ಆಕ್ರೋಶವನ್ನ ಹೊರಹಾಕಿದ್ರು, ಈ ವಿಚಾರದಲ್ಲೂ ಕೂಡ ಭವಾನಿ ರೇವಣ್ಣನವರು ಅದೇ ಗಟ್ಸನ್ನ ತೋರಿಸಬೇಕಾಗತ್ತೆ ಅನ್ನೋದು ನನ್ನ ಆಗ್ರಹ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.